ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2024 ಭಾಗ 1 9ನೇ ತರಗತಿ. ಈ ಪುಸ್ತಕದ ಮೊದಲನೆಯ ಪದ್ಯಭಾಗದಲ್ಲಿರುವ ಮೊದಲನೆಯ ಪದ್ಯವಾಗಿರುವಂತಹ ಸೂರಂ ಎಕ್ಕುಂಡಿಯವರು ಬರೆದಿರುವಂತಹ ಪಾರಿವಾಳ ಪಾಠದ ಎಕ್ಸ್ಪ್ಲನೇಷನ್ ಕಡೆ ಗಮನ ಕೊಡೋಣ. ಅದಕ್ಕಿಂತ ಮುಂಚೆ ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನೀವು ನಮ್ಮ ಮುಂದಿನ ವಿಡಿಯೋಸನ್ನು ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ನಿಮಗೆಲ್ಲ ಇನ್ನೊಂದು ಕಳಕಳಿಯ ವಿನಂತಿ ಏನಂದರೆ, ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ನಾನು ಸರಳವಾಗಿ ಅರ್ಥ ಆಗುವ ಹಾಗೆ ಬೇಗ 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 ಈ ಪದ್ಯವನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗಾದರೆ ಶುರು ಮಾಡೋಣ. ಪದ್ಯ ಭಾಗ 1, ಪಾರಿವಾಳ. ಈ ಪಾರಿವಾಳ ಪದ್ಯವನ್ನು ಸೂರಂ ಎಕ್ಕುಂಡಿಯವರು ಬರೆದಿದ್ದಾರೆ. ಬನ್ನಿ, ನಮ್ಮ ಸೂರಂ ಎಕ್ಕುಂಡಿಯವರ ಬಗ್ಗೆ ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಇದು ಕವಿ ಕಾವ್ಯ ಪರಿಚಯದಲ್ಲಿ ಕೇಳೇ ಕೇಳ್ತಾರೆ. ಸೊ ಕೃತಿಕಾರರ ಪರಿಚಯ. ಸೂರಂ ಎಕ್ಕುಂಡಿ ಇವರ ಪೂರ್ಣ ಹೆಸರು. ಸೂರಂ ಎಕ್ಕುಂಡಿ ಅಂದರೆ ಏನಪ್ಪ ಅಂತ ನಮಗೆ ಕ್ವಶನ್ ಬರುತ್ತೆ ಇವರ ಹೆಸರು ಕೇಳಿದ ತಕ್ಷಣ. ಸೊ ಇವರ ಪೂರ್ಣ ಹೆಸರು ಅಂದರೆ ಸುಬ್ಬಣ್ಣ ರಂಗಣ್ಣ ಎಕ್ಕುಂಡಿ ಅಂತ ಹೇಳಿ. ಇವರು 1923ರಲ್ಲಿ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಲ್ಲಿ ಹುಟ್ಟಿದ್ರು. 1944ರಲ್ಲಿ BA honours ಪದವಿಯನ್ನು ಪಡ್ಕೊಂಡು ಇವರು ಎಕ್ಕುಂಡಿಯವರು ಉತ್ತರ ಕನ್ನಡ ಜಿಲ್ಲೆಯ ಬಂಕಿಕೋಡ್ಲಲ್ಲಿ ಪ್ರೌಢಶಾಲೆ ಅಧ್ಯಾಪಕ, ಬಂಕಿಕೋಡ್ಲು ಅನ್ನೋ ಹೈಸ್ಕೂಲಲ್ಲಿ ಅಧ್ಯಾಪಕರಾದರು. ಈ ಬಂಕಿಕೋಡ್ಲನ್ನೋ ಊರಲ್ಲಿ ಇವರು ಟೀಚರಾಗಿ ಕೆಲಸ ಮಾಡಿದ್ರು. ಎಷ್ಟು ವರ್ಷ ಕೆಲಸ ಮಾಡಿದ್ರು? 35 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರು. ಅದಾದ ನಂತರ ಅಲ್ಲೇ ಅದೇ ಸ್ಕೂಲಲ್ಲಿ ಇವರು HM ಆಗಿ ಕೆಲಸ ಮಾಡಿದ್ರು. ಇವರ ಕೃತಿಗಳು, ಇವರ ಕೃತಿ ಮತ್ತು ಕವನ ಸಂಕಲನಗಳು ಯಾವ್ಯಾವು ಅಂತ ಹೇಳಿದ್ರೆ ಶ್ರೀ ಆನಂದ ತೀರ್ಥರು, ಸಂತಾನ, ಹಾವಾಡಿಗರ ಹುಡುಗ, ಮತ್ಸ್ಯಗಂಧಿ, ಬಕುಳದ ಹೂಗಳು. ಮತ್ತು ಇವರ ಕಥಾ ಸಂಕಲನ ಯಾವುದಂದರೆ ನೆರಳು. ಮತ್ತು ಇವರ ಕಾದಂಬರಿ ಪ್ರತಿಬಿಂಬಗಳು. ಮತ್ತು ಸೋವಿಯತ್ ಲ್ಯಾಂಡ್ನ ನೆಹರು ಪುರಸ್ಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಇವೆಲ್ಲ ಇವರಿಗೆ ದೊರೆತಿರುವಂಥ ಪುರಸ್ಕಾರಗಳಾಗಿವೆ. ಶ್ರೀಯುತರು 1995ರಲ್ಲಿ ನಿಧನರಾದರು. ಇವರು 1995ರಲ್ಲಿ ದೈವಾಧೀನರಾದರು. ನಮ್ಮ ನಿಮ್ಮನ್ನೆಲ್ಲ ಅಗಲಿದ್ರು 1995ರಲ್ಲಿ. ಈಗ ಈ ಪಾರಿವಾಳ ಪದ್ಯದ ಬಗ್ಗೆ ತಿಳ್ಕೊಳ್ಳೋಣ. ಪ್ರಸ್ತುತ ಪಾರಿವಾಳ ಪದ್ಯವನ್ನು ಸೂರ್ಯ ಮೆಕ್ಕೊಂಡಿಯವರು ಸಮಗ್ರ ಕಥನ ಕವನ ಅನ್ನೋ, ಸಮಗ್ರ ಕಥನ ಕವನ ಅಂದರೆ ಗುಚ್ಛ, ಇದು ಕತೆಗಳ ಒಂದು ಗ್ರೂಪ್ ಈ ಪುಸ್ತಕ ಕವನ. ಇದರಿಂದ ಈ ಪಾರಿವಾಳ ಪದ್ಯನ ಈ ಕೃತಿಯಿಂದ ಪಾರಿವಾಳ ಪದ್ಯನ ಆರಿಸ್ಕೊಳ್ಳಲಾಗಿದೆ. ಇದು ಓದಿದ್ರೆ ಈ ಥರ ಪಾರಿವಾಳ ಅನ್ನೋ ಪದ್ಯ ಇದೆಯಲ್ಲ, ಇದೇ ಥರದ ಪದ್ಯಗಳು ಸಮಗ್ರ ಕಥನ ಕವನಗಳಲ್ಲಿ ನಮಗೆ ದೊರೀತಾ ಹೋಗುತ್ತೆ ಮಕ್ಕಳೇ. ಸೊ ಒಂದೇ ಒಂದನ್ನು ಆರಿಸ್ಕೊಂಡ್ಬಿಟ್ಟು ನಿಮಗೆ ಸಿಲೆಬಸ್ಸಲ್ಲಿ ಕೊಟ್ಟಿದ್ದಾರೆ. ಈಗ ಆಶಯ, ಇದು ಈ ಪದ್ಯದ ಆಶಯ ಏನು, ನಮ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತಿದ್ದಾರೆ? ಪಾರಿವಾಳ ಎಂಬ ಕವನವು ಒಂದು ಕಥನ ಕವನ. ನೋಡಿ, ಇದು ಪಾರಿವಾಳ ಅನ್ನೋದು ಒಂದು ಪೊಯಮ್ ಅಂತ ಹೇಳಿದ್ರೆ ಯಾವುದೋ ಒಂದು ವಸ್ತುನ ಹೊಗಳಿ ಅಥವಾ ಅದ್ರ ಬಗ್ಗೆ ವರ್ಣನೆ ಮಾಡಿ ನಮಗೆ ತಿಳಿಸ್ಕೊಡ್ತಾರೆ ಅದ್ರ ಬಗ್ಗೆ. ಸೊ ಆದರೆ ಕಥನ ಕವನ ಅಂದರೆ ಕಥೆಯನ್ನು ಕವನದ ರೂಪದಲ್ಲಿ ಹೇಳೋದು. ಅದರ ಜೊತೆಗೆ ಇವರು ಲಾಸ್ಟಿಗೊಂದು ನಮಗೆ ಮಾರಲನ್ನು ಸಹ ಹೇಳಿದ್ದಾರೆ. ಈ ಪದ್ಯದಲ್ಲಿ ಒಂದು ಕೊನೆಯದಾಗಿ ನಮಗೆಲ್ಲ ಒಂದು ಬುದ್ಧಿ ಮಾತನ್ನು ಸಹ ಹೇಳಿದ್ದಾರೆ. ಇದೇ ಈ ಪದ್ಯದ ಸೀಕ್ರೆಟ್ ಆಗಿದೆ ಮಕ್ಕಳು. ದಟ್ಟಕಾಡಿನ ಹೆಮ್ಮರದಲ್ಲಿ ಇದ್ದ ಪಾರಿವಾಳಗಳ ಜೋಡಿಯು ಪರಸ್ಪರ ಅಗಲಿ ಇರಲಾರದೆ ತಮ್ಮ ಮರಿಗಳೊಂದಿಗೆ ಅವುಗಳ ಧ್ವನಿ ಕೇಳುತ್ತಾ ಆನಂದದಿಂದ ಬಾಳುತ್ತಿದ್ದವು. ನೋಡಿ, ಒಂದು ದೊಡ್ಡ ಕಾಡಿರುತ್ತೆ, ಅಲ್ಲಿ ಒಂದು ದೊಡ್ಡ ಮರ ಇರುತ್ತೆ. ಅಲ್ಲಿ ಎರಡು ಪಾರಿವಾಳಗಳ ಜೋಡಿ ಪರಸ್ಪರ ಎರಡು ಒಂದನ್ನೊಂದು ಬಿಟ್ಟಿರಲಾರ್ದೆ ಮರಿಗಳ ಜೊತೆಗೆ ಬಹಳ ಖುಷಿಯಿಂದ ಬಾಳ್ತಾ ಇರುತ್ತೆ. ಆಗ ಬೇಡ ಒಬ್ಬ ಬಂದ್ಬಿಟ್ಟು ಬಲೆಯನ್ನು ಹಾಕ್ತಾನೆ. ಅದರಲ್ಲಿ ಪುಟ್ಟ ಮರಿಗಳು ಸಿಕ್ಕಾಕೊಂಡ್ಬಿಡ್ತವೆ, ಗೊತ್ತಾಗಲ್ವಾ ಅಲ್ವಾ ಅವಕ್ಕೆ, ಸಿಕ್ಕಾಕೊಂಡ್ಬಿಡ್ತವೆ. ಆದರೆ ತಂದೆ ತಾಯಿ ಪಾರಿವಾಳಗಳು ನೋಡಿ ಇದನ್ನು ಬಿಡಿಸ್ಬೇಕು ತಾನೆ. ಇವ್ರೇನು ಮಾಡ್ತಾರೆ, ಇವರು ಅಪ್ಪ ಅಮ್ಮ ಪಾರಿವಾಳ ಕುರುಡು ವಾತ್ಸಲ್ಯ ಮತ್ತು ಅವಿವೇಕಕ್ಕೆ ಬಲಿಯಾಗಿ ಇವು ಕೂಡ ಬಲೆಗೆ ಸಿಲುಕೊಂಡ್ಬಿಡುತ್ತದೆ. ಯಾಕೆ? ಅತಿಯಾದ ಮೋಹದಿಂದ ಸರ್ವನಾಶಕ್ಕೆ, ಅತಿಯಾದ ಮೋಹ ಸರ್ವನಾಶಕ್ಕೆ ಕಾರಣ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ವ್ಯಾಮೋಹ ತೊರೆದು ತಾಳ್ಮೆಯಿಂದ ಯೋಚಿಸಿ ಕಾರ್ಯಸಾಧನೆ ಮಾಡಬೇಕು ಎಂಬುದೇ ಈ ಕಥನ ಕವನದ ಆಶಯ. ನೋಡಿ, ಇವರು ಲಾಸ್ಟಿಗೆ ಒಂದು ಒಳ್ಳೆಯ ನಮಗೆಲ್ಲ ಒಂದು ಹಿತನುಡಿಯನ್ನು ಹೇಳ್ತಾ ಇದ್ದಾರೆ. ಇದನ್ನು ನಮ್ಮ ಜೀವನದಲ್ಲೂ ಅಳವಡಿಸ್ಕೋಬೇಕು ಅಂತ ಸೂರಂ ಎಕ್ಕುಂಡಿಯವರು ಅತ್ಯಂತ ಸರಳವಾದ ಸುಂದರವಾಗಿ ಕವನವನ್ನು, ಕಥನ ಕವನವನ್ನು ಬರೆದು ಲಾಸ್ಟಿಗೆ ಒಂದು ಒಳ್ಳೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಬನ್ನಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೂರಂ ಎಕ್ಕುಂಡಿ ಪ್ರವೇಶ. ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಕವನಗಳು ಸಹೃದಯವನ್ನು ರಂಜಿಸುತ್ತವೆ. ಕನ್ನಡ ಸಾಹಿತ್ಯ ಕವನ ಸಹೃದಯ ಅಂದರೆ ಏನು? ನಮಗೆ ಒಂದು ಒಳ್ಳೆಯ ಒಳ್ಳೆಯ ಒಂದು ನಮ್ಮ ತನವನ್ನು ನಮಗೆ ಒಳ್ಳೆಯದನ್ನು ಒಂದು ಗೈಡ್ಲೈನ್ಸನ್ನು ಕೊಡುತ್ತೆ ಕವನಗಳು. ಹೇಗೆ ಅಂದರೆ ಕಥನ ಕವನಗಳು ತುಂಬ ಮಹತ್ವದಾಗಿವೆ. ಕವನವನ್ನು ಕಥೆಯ ರೀತಿ ಹೇಳೋದು ನಮಗೆ ಹೇಳುವ ಒಂದು ಒಳ್ಳೆಯ ಮೆಸೇಜನ್ನು ಕವನದ ರೂಪದಲ್ಲಿ ಹೇಳೋದು ಇದು ಬಹಳ ಇಂಪಾರ್ಟೆಂಟು. ಇದರಲ್ಲಿ ಒಂದು ಕವನನೂ ಇರುತ್ತೆ, ಒಂದು ಕಥೆನೂ ಇರುತ್ತೆ, ಲಾಸ್ಟಿಗೆ ಒಂದು ಮೆಸೇಜು ಇರುತ್ತೆ. ಕವನದ ಮುಖಾಂತರವೇ ಒಂದು ಘಟನೆಯನ್ನು ನೋಡಿ, ಕವನದ ಮುಖಾಂತರ ಒಂದು ಸ್ಟೋರಿ ಹೇಳೋದು ಅಥವಾ ಏನೋ ಒಂದು ಘಟನೆ ನಡೀತಾ ಇರುತ್ತೆ, ಒಂದು ಸಿಚುವೇಶನನ್ನು ಹೇಳೋದು, ಒಂದು ಕಥೆಯನ್ನು ಓದುಗರಿಗೆ ಕುತೂಹಲ ಮೂಡುವಂತೆ ಬೆಳೆಸುತ್ತಾ ಒಂದು ಕಥೆಯನ್ನು ಅವರಿಗೆ ಓದುವವರಿಗೆ ಬಹಳ ಇಂಟ್ರೆಸ್ಟಿಂಗಾಗಿ ಕೇಳೋ ಥರ ಒಂದು ಕಥೆಯನ್ನು ಒಂದು ರೂಪಿಸ್ಕೊಂಡ್ಬಿಟ್ಟು ತೊಗೊಂಡು ಹೋಗೋದು ಅದನ್ನು ಲಾಸ್ಟ್ ತನಕನೂ. ಆಮೇಲೆ ಅದಕ್ಕೆ ಒಂದು ಉತ್ತಮ ಅಂತ್ಯವನ್ನು ಕಾಣಿಸಿ ಅದಕ್ಕೆ ಒಂದು ಒಳ್ಳೆ ಎಂಡಿಂಗನ್ನು ಕೊಡೋದು, ಅದಾದಮೇಲೆ ಒಂದು ಒಳ್ಳೆ ಮೆಸೇಜನ್ನು ಕೊಡೋದು, ಅನುಭವದ ನುಡಿ ಮುತ್ತನ್ನು ನೀಡುವುದು, ನಮ್ಮ ಎಲ್ಲರ ಜೀವನಕ್ಕೂ ಅನ್ವಯಿಸುವ ಥರ ಒಂದು ಒಳ್ಳೆ ಮೆಸೇಜನ್ನು ಕೊಡೋದು. ಇದು ಕಥನ ಕವನಗಳ ಲಕ್ಷಣವಾಗಿದೆ. ಈ ಥರ ಕೆಲವೇ ಕೆಲವು ಜನ ಬರೀತಾರೆ. ಅದರಲ್ಲಿ ನಮ್ಮ ಸೂರ ಮೆಕ್ಕೊಂಡೆಯವರು ಒಬ್ಬರಾಗಿದ್ದಾರೆ. ನೋಡಿ, ಸೂರ ಮೆಕ್ಕೊಂಡೆಯವರು ಕಥನ ಇದು ಒಂದು ಟ್ಯಾಲೆಂಟ್ ಮಕ್ಕಳೇ, ಇದು ಎಲ್ಲರಿಗೂ ಬರಲ್ಲ. ಆದರೆ ನಮ್ಮ ಸೂರ ಮೆಕ್ಕೊಂಡೆಯವರು ಈ ಥರ ಕಥನ ಕವನವನ್ನು ರಚಿಸೋದ್ರಲ್ಲಿ ಬಹಳ ಫೇಮಸ್ ಇವರು. ಸೊ ಇವರ ಈ ಕಥನ ಕವನ ಹೇಗಿದೆ, ಡಿಫ್ರೆಂಟ್ ಆಗಿರೋ ಒಂದು ಪದ್ಯ ಹೇಗಿದೆ, ಸ್ಟೋರಿ ಮತ್ತು ಸ್ಟೋರಿಯನ್ನು ಪೊಯಮ್ ರೀತಿಯಲ್ಲಿ ಹೇಳೋದು ಹೇಗೆ ಮಾಡಿದ್ದಾರೆ, ಇದನ್ನು ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರಿ ಅಂತ ಇದು. ಬನ್ನಿ ಅರ್ಥ ಮಾಡ್ಕೊಳ್ಳೋಣ. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ನೋಡಿ ಎಷ್ಟು ಚೆನ್ನಾಗಿ ಪದಗಳನ್ನು ಜೋಡಿಸಿದ್ದಾರೆ. ದೊಡ್ಡದೊಂದು ದಟ್ಟವಾಗಿರೋ ಕಾಡು, ಇದರಲ್ಲಿ ಹೆಮ್ಮರ, ಹೆಮ್ಮರ ಅಂದರೆ ದೊಡ್ಡದಾಗಿರುವಂಥ ಮರ, ಹೊದರಿನಲ್ಲಿ, ಹೊದರು ಅಂದರೆ ಪೊದರೆ ಅಂದರೆ ಅದು ಇಲ್ಲಿದೆ ನೋಡಿ ಅದು ಅರ್ಥ. ಪೊದರು ಅಂದರೆ ಪೊದೆ ಅಥವಾ ಪೊಟರೆ. ಈ ಪೊಟರೆಯಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ. ಯಾವುದ್ರದ್ದು ಸಂಸಾರ? ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ದೊಡ್ಡ ನೋಡಿ ಬಿಗಿನಿಂಗಲ್ಲಿ ಮೊದಲನೇ ಪ್ಯಾರದಲ್ಲಿ ಏನು ಹೇಳ್ತಿದ್ದಾರೆ, ದೊಡ್ಡದೊಂದು ಕಾಡಿರುತ್ತೆ, ಆ ಕಾಡಲ್ಲಿ ಒಂದು ದೊಡ್ಡ ಮರ ಇರುತ್ತೆ, ಅದರದ್ದೊಂದು ಪೊಟರೆಯಲ್ಲಿ ಪುಟ್ಟ ಸಂಸಾರ, ಯಾರ್ದು? ಮುದ್ದು ಮುದ್ದು ಬಿಳಿ ಎರಡು ಪಾರಿವಾಳಗಳ ಜೋಡಿ ವಾಸ ಮಾಡ್ತಿತ್ತು ಅಂತ ಮೊದಲನೇ ಪ್ಯಾರಾದಲ್ಲಿ ಬಹಳ ಸುಂದರವಾಗಿ ಹೇಳಿದ್ದಾರೆ. ಈಗ ಎರಡನೇ ಪ್ಯಾರಾದಲ್ಲಿ ಏನು ಹೇಳ್ತಿದ್ದಾರೆ? ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ. ಹಗಲು ಇರುಳು ಇದು ಜೋಡಿ ನೋಡಿ ನೋಡಿ. ಹಗಲಿರುಳು ಜೊತೆಗೂಡಿ, ಹಗಲು ರಾತ್ರಿ ಎರಡು ಪಾರಿವಾಳಗಳು ಜೊತೆಯಾಗಿ ಸಂಸಾರ ನಡೆಸ್ತಾ ಇದ್ವು. ಎಂದಿಗೂ ಅಗಲಿರವು ಒಂದನೊಂದು ಒಂದನೊಂದು ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು. ನೋಡಿ, ಹಗಲು ರಾತ್ರಿ ಎರಡು ಜೊತೆಯಾಗಿ ಬಾಳಿದವು ಈ ಜೋಡಿ, ಎಂದಿಗೂ ಅಗಲಿರವು ಒಂದನೊಂದು ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು. ಈ ರೀತಿ ಎರಡು ಒಂದನ್ನೊಂದು ಅಗಲದಲ್ಲೇ ಬಹಳ ಚೆನ್ನಾಗಿ ಹಗಲು ರಾತ್ರಿ ಖುಷಿ ಖುಷಿಯಾಗಿ ಜೀವನ ನಡೆಸ್ತಾ ಇದ್ವು. ಆಗ ಅವರ ಜೀವನದಲ್ಲಿ ಒಂದು ಹಿಗ್ಗು ಅಂದರೆ ಒಂದು ಸಂತೋಷ ಬರುತ್ತೆ. ಏನು ಸಂತೋಷ ಅದು? ಅದನ್ನು ನೆಕ್ಸ್ಟ್ ಪ್ಯಾರಾದಲ್ಲಿ ನೋಡೋಣ. ಇಟ್ಟ ಮೊಟ್ಟೆಯ ನೊಡೆದು ಹಿಗ್ಗುತಿವುಗಳ ಪ್ರೀತಿ, ಹಿಗ್ಗಿತಿವುಗಳ ಪ್ರೀತಿ. ನೋಡಿ, ಇವು ಮೊಟ್ಟೆ ಇಡ್ತವೆ. ಮೊಟ್ಟೆಯನ್ನು ಇಟ್ಟಿದ್ದು ಮೊಟ್ಟೆಯ ನೊಡೆದು ಪಾರಿವಾಳ ಮೊಟ್ಟೆ ಇಟ್ಟಿದ್ದು ಒಡೆಯುತ್ತೆ. ಆಗ ಖುಷಿಯಾಗಿ ಹಿಗ್ಗುತಿಹವು ಪ್ರೀತಿ, ಹಿಗ್ಗು ತಿವುಗಳ ಪ್ರೀತಿ, ಮುದ್ದು ಮರಿಗಳ ಮಧುರ ಸದ್ದು ಕೇಳಿ ದಿನ ಕಳೆದ ವಾನಂದದಿಂದ ಬಾಳಿ. ನೋಡಿ, ಆಗ ಥರ್ಡ್ ಪ್ಯಾರಾದಲ್ಲಿ ಏನು ಹೇಳ್ತಾರೆ? ಇಟ್ಟಿರುವ ಮೊಟ್ಟೆಯು ಒಡೆಯುತ್ತೆ. ಆಗ ಅವುಗಳ ಪ್ರೀತಿ ಇನ್ನೂ ಜಾಸ್ತಿ ಆಗುತ್ತೆ. ಮುದ್ದು ಮರಿಗಳ ಮಧುರ ಸದ್ದು ಕೇಳಿ ದಿನ ಕಳೆದ ಆನಂದದಿಂದ ಇನ್ನೂ ಖುಷಿ ಖುಷಿಯಾಗಿ ಮರಿಗಳ ಜೊತೆಗೆ ಇವು ಆನಂದವಾಗಿ ಜೀವನವನ್ನು ನಡೆಸಲಿಕ್ಕೆ ಶುರು ಮಾಡುತ್ತವೆ ಅಂತ ಥರ್ಡ್ ಪ್ಯಾರಾದಲ್ಲಿ ಹೇಳ್ತಾ ಇದ್ದಾರೆ. ಫೋರ್ತ್ ಪ್ಯಾರಾದಲ್ಲಿ ಏನು ಹೇಳ್ತಿದ್ದಾರೆ ನೋಡಿ, ಈಗ ವಿಲನ್ ಎಂಟ್ರಿ ಆಗುತ್ತೆ. ಬೇಡನೊಬ್ಬನು ಬಂದು ಬಲೆಯ ಹರಡಿದನೊಮ್ಮೆ, ಪುಟ್ಟ ಮರಿಗಳು ಹಾರಿ ಸಿಲುಕಿ ಸೆರೆಗೆ ಚೀತ್ಕರಿಸತೊಡಗಿದವು ಬದಲು ಹೊರಗೆ ಬರಲು ಹೊರಗೆ. ನೋಡಿ, ಈ ರೀತಿ ದಿನದಿಂದ ದಿನಕ್ಕೆ ಇವುಗಳ ಖುಷಿ ಜಾಸ್ತಿ ಆಗ್ತಾ ಹೋಗುತ್ತೆ. ಮುದ್ದು ಮೊಟ್ಟೆಗಳೆಲ್ಲ ಒಡೆದು ಮರಿಗಳಾಗುತ್ತೆ. ಈ ಮರಿಗಳ ಜೊತೆಗೆ ಬಹಳ ಚೆನ್ನಾಗಿ ಖುಷಿ ಖುಷಿಯಾಗಿ ಬಾಳ್ವೆ ನಡೆಸ್ತಾ ಇರುತ್ತವೆ. ಪಾರಿವಾಳಗಳ ಒಂದು ಸಂಸಾರ ಇಲ್ಲಿ ಖುಷಿ ಖುಷಿಯಾಗಿ ಇರುತ್ತೆ. ಆಗ ಇದ್ದಕ್ಕಿದ್ದಾಗೆ ವಿಲನ್ ಬರ್ತಾನೆ. ಯಾರಪ್ಪ ವಿಲನ್ನು? ಬೇಡ ಬಂದ್ಬಿಟ್ಟು ಬಲೆಯನ್ನು ಹರಡ್ತಾನೆ. ಆಗ ಪುಟ್ಟ ಮರಿಗಳಿಗೇನು ಗೊತ್ತಾಗಲ್ಲ ಅಲ್ವಾ, ಅವೇನು ಮಾಡುತ್ತವೆ? ಹಾರಿಬಿಟ್ಟು ಬಲೆ ಒಳಗೆ ಸಿಲುಕ್ಬಿಡ್ತವೆ, ಅಂದರೆ ಸಿಕ್ಕಾಕೊಂಡ್ಬಿಡ್ತವೆ. ಸಿಕ್ಕಾಕೊಂಡು ಏನು ಮಾಡುತ್ತೆ? ಜೋರು ಜೋರಾಗಿ ಕೂಗ್ಲಿಕ್ಕೆ ಶುರು ಮಾಡುತ್ತವೆ, ಚೀರ್ಲಿಕ್ಕೆ ಶುರು ಮಾಡುತ್ತೆ. ಚೀತ್ಕರಿಸತೊಡಗಿದವು ಬರಲು ಹೊರಗೆ. ಯಾಕೆ ಕೂಗಾಡ್ತವೆ? ಹೊರಗಡೆ ಬರಲಿಕ್ಕೆ ಜೋರಾಗಿ ಕೂಗಾಡೋಕ್ಕೆ ಶುರು ಮಾಡುತ್ತವೆ. ನೆಕ್ಸ್ಟ್ ಪ್ಯಾರಾದಲ್ಲಿ ಏನು ಹೇಳ್ತಿದ್ದಾರೆ? ಕಂಡು ಪಾರಿವಾಳಗಳ ಪಾಡು ತಾಯಿ ಧುಮುಕಿತು ಬಲೆಗೆ. ನೋಡಿ, ತನ್ನ ಮಕ್ಕಳು ಬಿದ್ದುಬಿಡ್ತು ಅಂತ ತಾಯಿ ಧುಮುಕ್ಬಿಡ್ತಾಳೆ. ಹೆಂಡತಿಯ ನಗಲಿರದೆ ಗಂಡು ಹಕ್ಕಿ ಒಳಗೆ ಬಂದಿತು ಬಳಿಗೆ ಬಿಕ್ಕಿ ಬಿಕ್ಕಿ. ನೋಡಿ, ಕಂಡು ಪಾರಿವಾಳಗಳ ಪಾಡು ತಾಯಿ ಧುಮುಕಿತು ಬಲೆಗೆ, ಹೆಂಡತಿಯ ನಗಲಿರದೆ ಗಂಡು ಹಕ್ಕಿ ಬಲೆಗೆ ಬಂದಿತು ಬಳಿಗೆ ಬಿಕ್ಕಿ ಬಿಕ್ಕಿ, ಒಳಗೆ ಬಂದಿತು ಬಳಿಗೆ ಬಿಕ್ಕಿ ಬಿಕ್ಕಿ. ನೋಡಿ, ಈಗ ಎರಡು ಮಕ್ಕಳು ಬಲೆಯೊಳಗೆ ಸಿಕ್ಕಾಕೊಂಡ್ಬಿಟ್ಟಿದೆ. ಅದನ್ನ ನೋಡಿಬಿಟ್ಟು ಪಾರಿವಾಳ ಅವುಗಳ ಪರಿಸ್ಥಿತಿಯನ್ನು ನೋಡಿ ತಾಯಿ ಹಕ್ಕಿನೂ ಕೂಡ ಬಲೆಗೆ ಧುಮುಕ್ಬಿಡ್ತಾಳೆ. ತಾಯಿ ಹಕ್ಕಿ ಧುಮುಕಿದ್ದನ್ನು ನೋಡಿ ಆ ತಂದೆ ಹಕ್ಕಿನೂ ಕೂಡ ಆ ಬಲೆ ಒಳಗೆ ಅದು ಸಹ ಬಂದಿತ್ತು ಬಳಿಗೆ ಬಿಕ್ಕಿ ಬಿಕ್ಕಿ, ಅದು ಕೂಡ ಬಿಕ್ಕಿ ಬಿಕ್ಕಿ ಹತ್ಕೊಂಡು ಬಲೆ ಹತ್ರ ಬರುತ್ತೆ, ತಂದೆ ಹಕ್ಕಿನೂ ಬರುತ್ತೆ. ಎಲ್ಲ ಈ ಪಾರಿವಾಳದ ಫುಲ್ ಫ್ಯಾಮಿಲಿ ಆತಂಕದಲ್ಲಿದೆ, ಬಹಳ ಆತಂಕದಲ್ಲಿ ತಪ್ಪು ತಪ್ಪು ನಿರ್ಧಾರಗಳನ್ನು ಮಾಡ್ತಾ ಇವೆ. ನೋಡಿ ಏನು ಮಾಡ್ತಾ ಇದೆ ನೋಡೋಣ. ಕುರುಡು ವಾತ್ಸಲ್ಯದಲ್ಲಿ ಕಳೆದುಕೊಂಡು ವಿವೇಕ ಬಲೆಗೆ ನುಗ್ಗಿದ ಪಾರಿವಾಳದ ಹಿಂಡು ಹಸಿದ ಬೇಡನು ನಡೆದ ಹೊತ್ತುಕೊಂಡು. ನೋಡಿ, ಕುರುಡು ವಾತ್ಸಲ್ಯದಲ್ಲಿ ವಿವೇಕವನ್ನು ಕಳೆದುಕೊಂಡು ತಂದೆ ಹಕ್ಕಿ ತಾಯಿ ಹಕ್ಕಿ ಇವು ಕೂಡ ಬಲೆಯಲ್ಲಿ ಸಿಕ್ಕಾಕೊಂಡ್ಬಿಡುತ್ತವೆ. ಆವಾಗ ಬೇಡ ಏನು ಮಾಡ್ತಾನೆ, ಎಲ್ಲ ಸಿಕ್ಕಿದ್ವು ಅಂತ ಹೇಳಿ ಹೊತ್ಕೊಂಡು ಹೋಗ್ತಾನೆ. ಅದೇ ಸ್ವಲ್ಪ ವಿವೇಕದಿಂದ ಯೋಚನೆ ಮಾಡಿ ತಾಯಿ ಹಕ್ಕಿ ತಂದೆ ಹಕ್ಕಿ ಇಬ್ಬರು ಕೂಡ ಮಕ್ಕಳನ್ನು ಹೊರಗೆ ತೆಗಿಬೋದಾಗಿತ್ತು. ಈ ಥರ ಜೀವ ಕಳ್ಕೊಳ್ಳೋ ಪರಿಸ್ಥಿತಿ ಇರಲಿಲ್ಲ. ಅಂದರೆ ಅತಿಯಾದ ಮೋಹ ನಮಗೆ ಏನು ಮಾಡುತ್ತೆ, ಸ್ವಲ್ಪ ಹೊತ್ತು ನಮ್ಮ ವಿವೇಕವನ್ನು ನಾವು ಕಳ್ಕೊಳ್ತೀವಿ. ಈ ಥರ ವಿವೇಕ ಕಳ್ಕೊಬಾರ್ದು ಅಂತ ಹೇಳಿ ಲಾಸ್ಟ್ ಪ್ಯಾರಾದಲ್ಲಿ ಏನು ಹೇಳ್ತಿದ್ದಾರೆ ಬನ್ನಿ ನೋಡೋಣ. ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ, ವ್ಯಾಮೋಹವನ್ನು ತೊರೆದು ಬಾಳಬೇಕು, ಏನು ಬಂದರೂ ಕೂಡ ತಾಳಬೇಕು. ನೋಡಿ, ಎಲ್ಲರ ಜೀವನದಲ್ಲೂ ಈ ಥರ ಕ್ರಿಟಿಕಲ್ ಸಿಚುವೇಶನ್ಸು ಬಂದೇ ಬರುತ್ತೆ ಮಕ್ಕಳೇ. ಆಗ ಅದನ್ನು ನಾವು ಅವಿವೇಕದಿಂದ ಅಥವಾ ಸಡನ್ನಾಗಿ ನಾವು ನಮ್ಮ ಬುದ್ಧಿಯನ್ನು ಕಳ್ಕೋಬಾರ್ದು. ನಾವು ಅತ್ಯಂತ ತಾಳ್ಮೆಯಿಂದ ಏನಾದರೂ ಉಪಾಯವನ್ನು ಯೋಚಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಸರ್ವನಾಶ ಆಗಿ ಹೋಗುತ್ತೆ ಅಂತ ಇವರು ಕಥೆಯ ಮೂಲಕ ಒಂದೊಂದೇ ಪ್ಯಾರಾದಲ್ಲಿ ಕಥೆಯನ್ನು ಹೆಣೆದು ಹೆಣೆದು ಲಾಸ್ಟಿಗೆ ನೋಡಿ ಒಂದು ಒಳ್ಳೆಯ ಮೆಸೇಜನ್ನು ನಮಗೆ ಕೊಡ್ತಾ ಇದ್ದಾರೆ. ಇದು ಮಕ್ಕಳಿಗೆ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ನೋಡಿ ಈಗ ಪರೀಕ್ಷೆ ಇರುತ್ತೆ, ಪರೀಕ್ಷೆಯಲ್ಲಿ ಫೇಲ್ ಆಗೋದು, ಕಮ್ಮಿ ಮಾರ್ಕ್ಸು ಬರುತ್ತೆ. ಆಗ ಮಕ್ಕಳು ಡಿಪ್ರೆಷನಿಗೆ ಹೋಗ್ಬಿಡ್ತಾರೆ. ಅವಾಗ ಏನೇನೋ ಅವರ ಮನಸ್ಥಿತಿಗಳನ್ನು ಅವ್ರು ಮಾಡ್ಕೊಳ್ತಾರೆ. ಆಗ ನಾವು ವಿವೇಕದಿಂದ ಕೆಲಸ ಮಾಡಬೇಕು. ಎಲ್ಲರ ಜೀವನದಲ್ಲೂ ಪರೀಕ್ಷೆಗಳು ಅಥವಾ ಈ ಥರ ಸಿಚುವೇಶನ್ಸು ಬರುತ್ತೆ. ಆದರೆ ಅದನ್ನು ನಾವೆಲ್ಲ ಮೆಟ್ಟಿ ನಿಂತು ಒಂದು ಒಳ್ಳೆಯ ನಿರ್ಧಾರವನ್ನು ಮಾಡಬೇಕು. ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ಹಾಗಾಗಿ ಸ್ವಲ್ಪ ಸಮಯ ಇರುತ್ತೆ ಆತಂಕ, ಆಮೇಲೆ ನಿಧಾನವಾಗಿ ಯೋಚನೆ ಮಾಡಿದಾಗ ನಾವು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ನಾವೆಲ್ಲ ಸಿಚುವೇಶನನ್ನು ಕೂಲಾಗಿ ಹ್ಯಾಂಡಲ್ ಮಾಡಿದ್ರೆ ತಾನಾಗೆ ಪರಿಹಾರ ನಮಗೆ ಕಣ್ಮುಂದೆ ಕಾಣಿಸ್ಲಿಕ್ಕೆ ಶುರುವಾಗುತ್ತೆ.
ಅಂತ ಬಹಳ ಒಳ್ಳೆಯ ರೀತಿಯಲ್ಲಿ ನಮಗೆಲ್ಲ ಬಹಳ ಸರಳವಾಗಿ ಒಂದು ಸುಂದರವಾದ ಕಥೆಯನ್ನು ಹೆಣೆದು ಲಾಸ್ಟಿಗೆ ಬಹಳ ಒಳ್ಳೆ ಮೆಸೇಜನ್ನು ಕೊಡ್ತಿದ್ದಾರೆ. ಈ ಮೆಸೇಜು ಆ ಪಾರಿವಾಳಗಳಿಗಷ್ಟೇ ಅಲ್ಲ ಮಕ್ಕಳೇ, ನಮ್ಮ ನಿಮ್ಮೆಲ್ಲರಿಗೂ ಅನ್ವಯಿಸುವಂತೆ ಹೇಳಿದ್ದಾರೆ. ಯಾವುದೇ ನಿರ್ಧಾರವನ್ನು ತಗೋಬೇಕಾದ್ರೂ ಯೋಚನೆ.